ಸೇವಕನ ಮಾಡು, ಸೇವಕನ ಮಾಡು ಮಾರುತಿ.
ಏಳೇಳು ಮಲೆಯ ಮೆರೆದು ನಡು ಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದು.
ಹೇಳುವೆ ಅನ್ನದ ತುತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡೋರೆಲ್ಲವರು ನಿಮಗೆ ಗೊತ್ತು, ಅಭಿಮಾನಿಗಳೇ ನಮ್ಮನೆ ದೇವರು. ನೀವೇ ನಮ್ಗೆ ಹೆಸರಿಟ್ಟವರು, ಅಭಿಮಾನಿಗಳೇ ನಮ್ಮನೆ ದೇವರು. ನೀನು ಎದುರಾಗಿ ಬರಲೇ ನಾನು. ದೀಪ ನಿನ್ನಳಗು ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ವಿಭಾಗದ ಅಧ್ಯಕ್ಷರಾದ ಆತ್ಮೀಯ ಸ್ನೇಹಿತರಾದ ರವಿಯವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಅವರ ಎಲ್ಲ ಸ್ನೇಹಿತರು, ಬಂಧುಗಳು ಮತ್ತು ಆತ್ಮೀಯರ ಏನೊಂದು ರವಿಯವರ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ತಾವೆಲ್ಲ ಆಗಮಿಸಿದ್ದೀರಾ, ತಮಗೆಲ್ಲ ಸ್ವಾಗತವನ್ನು ಕೋರುತ್ತಾ, ಈ ಒಂದು ದಿವಸ ನಮ್ಮ ರವಿಯವರ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಗೆಳೆಯರು, ಹಿತೈಷಿಗಳೆಲ್ಲ ಸೇರಿ ಆಚರಣೆ ಮಾಡ್ತಾ ಇರೋದು ತುಂಬ ಸಂತಸವನ್ನು ತಂದಿದೆ.
ಇವತ್ತು ಹುಟ್ಟುಹಬ್ಬನ ನಮ್ಮ ಸ್ನೇಹಿತರು ಎಲ್ಲರೂ ಬಸವನಗುಡಿಯಿಂದ ಬರಬೇಕಾಗಿತ್ತು. ಕೆಲವೊಂದು ಇವತ್ತು ನಮ್ಮ ಒಬ್ಬರು ಸ್ನೇಹಿತರಿಗೆ ಹುಷಾರಿಲ್ಲ, ಹಾಗಾಗಿ ಬಾಗೇಗೌಡರು ಬರಲಿಲ್ಲ, ಎಮ್ ಎಲ್ ಎ ಅವರು ಬಂದು ಹೋದರು, ಮತ್ತು ನಮ್ಮ ಪ್ರಸಾದ್ ಅವ್ರು ಬಂದಿದ್ದರು, ನಮ್ಮ ಬಸವನ ಅಧ್ಯಕ್ಷರು ತಿಮ್ಮೇಗೌಡರು ಬಂದು ಹೋದರು. ಇದೆಲ್ಲದಕ್ಕೆ ಕಾರಣ ನಮ್ಮ ಸ್ನೇಹಿತರು. ನಾವು ಸ ಈ ಸಾರಿ ಏನು ಆಚರಿಸ್ಕೊಂಡು ಆಚರಣೆ ಮಾಡೋದು ಬೇಡ ಅಂತ ಅಂದ್ಕೊಂಡು, ಇಲ್ಲ ಇಲ್ಲ ಇದು ಮಾಡಲೇಬೇಕು ಅಂದ್ಬಿಟ್ಟು ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು ಅದ್ಭುತವಾಗಿ ಏನೋ ಒಂದು ನಮ್ಮ ಏನೋ ಒಂದು ಯಾವುದೋ ಒಂದು ಪುಣ್ಯ, ಈ ನಮ್ಮ ಇಂಥ ಸ್ನೇಹಿತರು, ನಮ್ಮ ರೆಡ್ಡಿ ಹಾಡುಗಾರಿಕೆ ಇರ್ಬೋದು, ನಮ್ಮ ಲೋಕಣ್ಣವ್ರ ಹಾಡುಗಾರಿಕೆ ಇರ್ಬೋದು, ಚೆನ್ನಾಗಿದೆ. ಎಲ್ಲ ಸ್ನೇಹಿತರು ಭಾಳ ಖುಷಿ ಖುಷಿಯಿಂದ ನಮ್ಮ ಮಧ್ಯಾಹ್ನದಿಂದನೇ ಇದೆಲ್ಲ ಮಾಡ್ತಾಯಿದ್ದಾರೆ. ಇದೆಲ್ಲ ಕಾರಣ ನಮ್ಮ ಒಂದು ಪಕ್ಷ ಜೆ ಡಿ ಎಸ್ ಪಾರ್ಟಿ. ಯಾಕೆಂದರೆ ನಾವು ಹಿಂದೆ ಬೇರೆ ಬರ್ಡೇಗಳು ಮಾಡ್ಕೊಂಡಿದ್ವಿ. ಈ ಪಕ್ಷಕ್ಕೆ ಬಂದಮೇಲೆ ಬಸವನಗುಡಿನಲ್ಲಿ ನಮಗೆ ಭಾಳಷ್ಟು ಬೆಲೆ ಗೌರವ ಸಿಕ್ಕಿದೆ. ನಮ್ಮಂಥ ಇಂಥ ಕುಮಾರು, ನಮ್ಮ ನಾಗೇಂದ್ರ ಅಂತ ಸ್ನೇಹಿತರು ಸಿಕ್ಕಿದ್ದಾರೆ. ಆಮೇಲೆ ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಭಾಗ್ಯಗೌಡರು. ಆಯಪ್ಪ ಅವರಿಲ್ಲ ಅಂದಿದ್ರೆ ಇವತ್ತು ಬಸವನಗುಡಿ ನಾವೆಲ್ಲ ಈ ಸ್ಟೇಜ್ ಹತ್ತಕ್ಕೆ ಆಗ್ತಿರಲಿಲ್ಲ. ಅವ್ರು ಯಾವಾಗಲೂ ಒಂದೇ ಒಂದು ಹೇಳ್ತಾರೆ, ರವಿ ನೀವೆಲ್ಲ ಬಂದ ತಕ್ಷಣ ಹಾರ ಹಾಕೊಂಬಂದ್ರಿ, ನಾವೆಲ್ಲ ಹತ್ತತ್ತು ವರ್ಷ ಕಷ್ಟಪಟ್ವಿ ಅಂತ. ಹಾಗೆ ನಮ್ಮ ಶಂಕರಣ್ಣವರು ಎಲ್ಲರೂ ಬರಬೇಕಾಯಿತು, ಅವ್ರವ್ರ ಕೆಲಸದಲ್ಲಿದ್ದಾರೆ. ಈ ಈ ಒಂದು ಹುಟ್ಟುಹಬ್ಬ ಹೋದ ವರ್ಷವೂ ನಾವು ಇಲ್ಲಿ ಆಚರಣೆ ಮಾಡ್ಕೊಂಡಿದ್ದೆ, ಇವತ್ತೂ ಭಾಳ ಸಂತೋಷವಾಗಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಅದನ್ನು ಭಗವಂತ ಏನು ಕೊಡ್ತಾನೋ ಅದನ್ನು ಮಾಡ್ತಾ ಹೋಗ್ತಾ ಇರ್ತೀವಿ. ಅಂದರೆ ಇಂಥ ಸ್ನೇಹಿತರು ಯಾವತ್ತೂ ಬೆಂಬಲ ಇರ್ತದೆ, ಇರೋವರೆಗೆ ಈ ಕಾರ್ಯಕ್ರಮ ಹೀಗೇ ನಡೀತಾ ಇರ್ತದೆ. Thank you.
ಜಾತ್ಯತೀತ ಜನತಾ ದಳದ ಬಸವನಗುಡಿ ಕ್ಷೇತ್ರದ ಕತ್ತರಿಗುಪ್ಪೆ ವಾರ್ಡಿನ ಅಧ್ಯಕ್ಷರಾದಂಥ ನಮ್ಮ ಶ್ರೀ ರವೀಂದ್ರಣ್ಣ ಅವರಿಗೆ ಐವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಆಚರಣೆ ಆಚರಣೆ ಮಾಡ್ತಿದ್ದಾರೆ. ಅವರ ಸ್ನೇಹಿತರು, ಆತ್ಮೀಯರು ಎಲ್ಲ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮನ ಏರ್ಪಡಿಸಿದ್ದಾರೆ. ತುಂಬ ಬಹಳಷ್ಟು ಜನಗಳು ಸೇರಿದ್ದಾರೆ. ನಮ್ಮ ಹಿತೈಷಿಗಳು, ಫ್ರೆಂಡ್ಸು ಎಲ್ಲರೂ ಸೇರಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಅವರಿಗೆ ಭಗವಂತ ಆರೋಗ್ಯ, ಆಯಸ್ಸು, ಶಕ್ತಿ ಇನ್ನೂ ಹೆಚ್ಚಿನ ರೀತಿಯಲ್ಲೆಲ್ಲ ಕೊಡಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ದಿನ ನಮ್ಮ ಕತ್ರುಪೆ ವಾರ್ಡಿನ ಸ್ನೇಹಿತರಾದ ಶ್ರೀ ರವೀಂದ್ರ ಅವರ ಐವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಬಡಾವಣೆಯ ಹಿರಿಯ ನಾಗರಿಕರು, ಆತ್ಮೀಯ ಸ್ನೇಹಿತರು ಮತ್ತು ಬಂಧು ಬಳ- ಬಳಗರು ತುಂಬ ಅದ್ಧೂರಿಯಾಗಿ ಅವರ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಆಯಸ್ಸು ಆರೋಗ್ಯಗಳನ್ನ ಕರುಣಿಸಿ ಇನ್ನಷ್ಟು ಜನಸೇವೆ ಮಾಡುವಂಥ ಕೆಲಸಗಳನ್ನ ಮಾಡೋದಕ್ಕೆ ಅವಕಾಶ ಮಾಡಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ಕೊಳ್ತೀನಿ. ತುಂಬ ಹೃದಯ ಧನ್ಯವಾದಗಳು.
ನಮ್ಮ ರವಿ ಗೌಡ್ರು, ಕತ್ತರಿಗುಪ್ಪೆ ಜೆ ಡಿ ಎಸ್ ಅಧ್ಯಕ್ಷರು, ಅವ್ರದ್ದು ಬರ್ತಡೇ ಇತ್ತು. ನಿಜವಾಗ್ಲೂ ನಮ್ಮ ರವಿಯವರು ಸ್ನೇಹಮಯಿ, ಸ್ನೇಹ ಜೀವಿ. ಏಕೆ ಅಂತ ಅಂದರೆ ನಾವು ಸುಮಾರು ವರ್ಷಗಳಿಂದ ಅವ್ರ ಬರ್ತಡೇನ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಅವರು ಅಷ್ಟೇ ಪ್ರತಿಯೊಬ್ಬರು ಸ್ನೇಹಿತರನ್ನು ಸಹ ಅವ್ರದ್ದು ಡೇಟ್ ತಿಳ್ಕೊಂಡು ಅವ್ರಿಗೆ ಒಂದು ಬರ್ತಡೇ ಮಾಡಿ ಅವ್ರಿಗೆ ಖುಷಿ ಪಡಿಸೋದೇ ಒಂದು ಅವ್ರಿಗೆ ಒಂದು ಸಂತೋಷ ಅಂತ ಕಾಣ್ತದೆ. ಅದರಿಂದ ಅವ್ರು ತೃಪ್ತಿ ಕಾಣ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿ ಎಲ್ಲ ಸ್ನೇಹಿತರನ್ನ ಜೊತೆಗೂಡಿಸ್ಕೊಂಡು ಈ ಏರಿಯಾದಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ನಾಯಕರಾಗಿ ಬೆಳೀಲಿ ಅನ್ನೋದು ನಮ್ಮ ಈ ಕತ್ತರಿಗುಪ್ಪೆ ನಿವಾಸಿಗಳು ಹಾಗೂ ನಮ್ಮ ರವೀಂದ್ರ ಗೌಡರ ಸ್ನೇಹಿತರ ಬಳಗ ಅವ್ರನ್ನ ಶುಭ ಕೋರಿ ಅವ್ರಿಗೆ ಮುಂದೆ ಎಲ್ಲ ಯಶಸ್ವಿ ಆಗಲಿ ಅಂತ ಸಹ ನಾವೆಲ್ಲ ಸ್ನೇಹಿತರು ಹಾರೈಸ್ತೀವಿ. ಅವ್ರು ಯಾ ಯಾವುದೇ ಕೆಲಸ ಕಾರ್ಯಗಳಿರಲಿ, ಇಂಥ ಸ್ನೇಹಜೀವಿ ಯಾವಾಗಲೂ ಸಹ ಸ್ನೇಹಿತರ ಜೊತೆ ಇರಬೇಕು. ಮತ್ತು ಜನಪರ ಕಾರ್ಯಕ್ರಮದಲ್ಲಿ ಮುಂದೆ ನುಗ್ಗಿ ಪ್ರತಿಯೊಂದು ವಿಷಯದಲ್ಲೂ ಎಲ್ಲರೂ ಸಹಕರಿಸ್ತಾರೆ. ಅಂಥ ವ್ಯಕ್ತಿ ಬೆಳೀಲಿ ಅಂತೇಳಿ ನಾವೆಲ್ಲ ಸ್ನೇಹಿತರು ಸಹ ನಮ್ಮ ಸ್ನೇಹ ಸ್ಪಂದನ ಕೂಟ ಅಂತ ಒಂದು ಕೂಟ ಬೇರೆ ಇದೆ ನಮ್ಮದು. ಇದರಿಂದ ಅವ್ರಿಗೆ ಯಶಸ್ವಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಇದು ಭಗವಂತನ ಪ್ರಾರ್ಥಿಸ್ಕೊತೀನಿ.
ಪ್ರೀತಿಯ ನಮ್ಮ ಅಣ್ಣನ ಒಂದು ಆ, ಕೋರಿಕೆ ಮೇರೆಗೆ ಒಂದು ಸಂಗೀತ ರಸ ಸಂಜೆ ಕಾರ್ಯಕ್ರಮ ಮಾಡಿಕೊಡ್ಬೇಕು ಅಂತ ರವಿಯಣ್ಣವ್ರು ಅಪೇಕ್ಷೆ ಪಟ್ಟರು. ಮಧ್ಯಾಹ್ನ ಸೊ ಒಂದು ತ್ವರಿತಗತಿಯಲ್ಲಿ ನಂದು ಒಂದು ಟೀಮ್ನ ರೆಡಿ ಮಾಡಿಕೊಂಡು ಅಣ್ಣನ ಹುಟ್ಟುಹಬ್ಬ ಅಂದರೆ ನಮಗೆ ಊರಹಬ್ಬ ಇದ್ದಂಗೆ ಭಾಳ ಖುಷಿ. ಯಾಕಂದರೆ ಸಾವಿರಾರು ಸಂಖ್ಯೆಯಲ್ಲಿ ಸ್ನೇಹಿತರನ್ನ ಹೊಂದಿರುವಂಥ ಅಣ್ಣ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇರೋದು ನಮ್ಮ ಮನೇಲಿ ಏನೋ ಒಂದು ಹಬ್ಬದ ವಾತಾವರಣ ಇತ್ತು ಇವತ್ತು. ನನ್ನ ಒಂದು ಈ ಒಂದು ಪುಟ್ಟ ಕಲಾವಿದನನ್ನು ಗುರುತಿಸಿ ಈ ಒಂದು ಕತ್ತರಿಗುಪ್ಪೆ, ಇದು ಬೆಂಗಳೂರಿನ ಮಹಾನಗರಗಳಲ್ಲಿ ಇದು ಒಂದು, ಈ ಒಂದು ಊರಲ್ಲಿ ನನಗೆ ಒಂದು ಅವಕಾಶ ಮಾಡಿಕೊಟ್ರು. ದೀಪಿಕಾ ಮೆಲೋಡಿಸ್ನ ಸಂಸ್ಥಾಪಕ ನಾನು, ಹವ್ಯಾಸಿ ಗಾಯಕರನ್ನು ಒಳಗೊಂಡಂತೆ ನಾನು ನನ್ನದೇ ಆದ ಒಂದು ಜಾನಪದ, ಭಾವಗೀತೆ, ನಾಡಗೀತೆ, ದೇಶಗೀತೆ, ಚಲನಚಿತ್ರಗೀತೆಗಳನ್ನು ಹಾಡುವಂಥ ಎಷ್ಟೊಂದು ಜನ ಪ್ರತಿಭಾವಂತ ಗಾಯಕರಿಗೆ ನನ್ನ ಒಂದು ತಂಡದಲ್ಲಿ ಅವಕಾಶಗಳನ್ನು ಕೊಡ್ತಾ, ಇಲ್ಲಿ ಯಾರು ಯಾರನ್ನ ಬೆಳೆಸಲ್ಲ. ಅಣ್ಣ ನನಗೆ ಪ್ರಥಮವಾಗಿ ಈ ಭಾಗದಲ್ಲಿ ವೇದಿಕೆ ಕೊಟ್ಟಿದ್ದಾರೆ. ಅಣ್ಣನಿಗೆ ನಾನು ಚಿರಋಣಿಯಾಗಿರ್ತೀನಿ. ಅಣ್ಣನ ಹುಟ್ಟುಹಬ್ಬ ಭಾಳ ಖುಷಿಯಾಗುತ್ತೆ. ಅಣ್ಣ ಈ ಭಾಗದ ಜೆ ಡಿ ಎಸ್ ಲೀಡ್ರು, ಜೊತೆಗೆ ನಾವು ಅಣ್ಣನ ಒಟ್ಟಿಗೆ ಸುಮಾರು ಮೂರು ಬಾರಿ ಚುನಾವಣೆಗಳಲ್ಲಿ ಅಣ್ಣನ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಭಗವಂತ ನಾವು ಇವತ್ತು ಸೋತಿರ್ಬೋದು, ಬಟ್ ಸತ್ತಿಲ್ಲ. ಒಂದಲ್ಲ ಒಂದು ದಿನ ನಮಗೂ ಗೆಲುವು ಬಂದೇ ಬರುತ್ತೆ. ಪ್ರಾಮಾಣಿಕವಾದ ಸೇವೆ ಯಾವತ್ತೂ ನಮ್ಮ ಬೆನ್ನ ಹಿಂದೆ ಕಾಯುತ್ತೆ ಅನ್ನೋದಕ್ಕೆ ನಿದರ್ಶನ. ಈ ಭಾಗದ ನಮ್ಮ ರಾಜಕೀಯ ನಾಯಕರು, ಸ್ನೇಹಜೀವಿಗಳು, ಯುವ ಮುಖಂಡರು ಬಂದು ಅಣ್ಣನಿಗೆ ಶುಭ ಹಾರೈಸಿದ್ರು. ತಾಯಿ ರಾಜರಾಜೇಶ್ವರಿ ಮಾತೆನ ನಾನು ಕೇಳ್ಕೊಳ್ಳೋದಿಷ್ಟೇ, ಅಣ್ಣನಿಗೆ ಆಯಸ್ಸು, ಆರೋಗ್ಯ ಮತ್ತು ಸಕಲವನ್ನು ಭಗವಂತ ಕರುಣಿಸಿ ಉತ್ತಮ ಆರೋಗ್ಯವನ್ನು ಕೊಟ್ಟು ನೂರು ಕಾಲ ಬಾಳುವಂತೆ ಅಣ್ಣನಿಗೆ ತಾಯಿ ರಾಜರಾಜೇಶ್ವರಿ ಮಾತೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಂತ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಪ್ರೀತಿಯ ಸ್ನೇಹಿತರಾದಂಥ ಶ್ರೀ ರವಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋ- ಕೋರ್ತಾ, ಅವ್ರಿಗೆ ದೇವರು ಒಳ್ಳೆ ಆರೋಗ್ಯ, ಆಯುಸ್ಸು, ಅಧಿಕಾರನೂ ಕೊಟ್ಟು ಅವ್ರನ್ನ ಉನ್ನತಿ ಸ್ಥಾನಕ್ಕೆ ತಗೊಂಡೋಗ್ಲಿ ಅಂತ ಕೇಳ್ಕೊಂತ, ದೆ- ಈ ನಮ್ಮ ಇಡೀ ಬಸವನಗುಡಿ ಜನ ಜನ ತುಂಬಾ ಇಷ್ಟಪಡುವಂತ ನಮ್ಮ ಅಧ್ಯಕ್ಷರು, ಕತ್ರಗುಪ್ಪೆ ವಾರ್ಡಿನ ಅಧ್ಯಕ್ಷ ಆಗಿದ್ರು ಸಹ ನಮ್ಗೆಲ್ಲ ನಮ್ಗೆಲ್ಲರಿಗೂ ಆತ್ಮೀಯರು ಮತ್ತೆ ಎಲ್ಲಾರನ್ನೂ ಸ್ನೇಹಜೀವಿ.
ಹ್ಮ್ ಹಾಗೆ ನಮ್ಮ ಗಿರಿನಗರ ಅಧ್ಯಕ್ಷರು.
ಸೊ ಹಾಗಾಗಿ ಇವ್ರಿಗೆ ದೇವರು ಎಲ್ಲಾ ರೀತಿಯಲ್ಲೂ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊಂತೀನಿ. Thank you.